ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. rcb ತಂಡಕ್ಕೆ ಸಿಕ್ಕಿದ್ದಾರೆ ಗುರು ಅಪಾಯಕಾರಿಯಾದಂಥ ಆಟಗಾರ. ಕೆಕೆಆರ್ ವಿರುದ್ಧ ಕಣಕ್ಕೆ ಇಳಿಯೋದಂತೂ ಪಕ್ಕಾ. ಸೂಪರ್ ಆದಂಥ ಆಟಗಾರ ನಮ್ಮ rcb ತಂಡಕ್ಕೆ ಸಿಕ್ಕಿದ್ದಾರೆ. ABD ಅಷ್ಟೇ ಅಪಾಯಕಾರಿ ಅಂತ ಅನ್ಬೋದು. ಸಿಕ್ಸ್ ಮೇಲೆ ಸಿಕ್ಸ್ನ ಹೊಡಿತಾರೆ. ಹಾಗೆ 2 ಓವರ್ ಬಾಲಿಂಗ್ ಕೂಡ ಮಾಡುವಂತಹ ಕೆಪಾಸಿಟಿ ಇವರಿಗೆ ಇದೆ. ಅಲ್ಜಾರಿ ಜೋಸೆಫ್ ಅವರು 2 ಪಂದ್ಯ ಆಡಿದ್ರು, ಅದರಲ್ಲೂ ಕೂಡ ಫ್ಲಾಪ್, ಅಂದ್ರೆ ಕಳಪೆ ಪ್ರದರ್ಶನನ ಕೊಟ್ಟಿದ್ದಾರೆ. ಈಗ ಅವರ ಜಾಗಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಅಂತಾನೆ ಹೇಳ್ಬೋದು will Jack ಅವರು ಬರಲೇಬೇಕು. ಗೈಸ್, ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡ್ಕೊಳ್ಳಿ. ಜಾಕ್ ಬಗ್ಗೆ ಹೇಳೋದಾದ್ರೆ ಬೆಂಕಿ ಆದಂತಹ ಆಟಗಾರ, ಓಪನಿಂಗ್ ಆಡ್ತಾರೆ, ಮಿಡಲ್ ಆರ್ಡರ್ ಕೂಡ ಆಡ್ತಾರೆ, ಒಂದು ಒಳ್ಳೆ ಬಾಲಿಂಗ್ ಕೂಡ ಮಾಡುವಂತ ಕೆಪಾಸಿಟಿ ಇವ್ರಿಗೆ ಇದೆ. rcb ತಂಡಕ್ಕೆ ಸೂಟ್ ಆಗುವಂತ ಪ್ಲೇಯರ್ ಅಂತಾನೆ ಹೇಳ್ಬೋದು. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಬ್ಬ ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ಅವಶ್ಯಕತೆ ಇದೆ. ನಾವು ಮೊದಲು ಬ್ಯಾಟಿಂಗ್ ಆಡಿದ್ರೆ 200 ರನ್ಸ್ ಬೇಕೇ ಬೇಕು. ಅದಕ್ಕೆ ನಾನು ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ will Jack ಅವ್ರನ್ನ ನೋಡೋಕೆ ಇಷ್ಟಪಡ್ತೀನಿ. Will Jack super ಆದಂತ ಆಟಗಾರ ಗುರು, ಅಪಾಯಕಾರಿಯಾದ ಆಟಗಾರ, ದೂರ ದೂರ ಸಿಕ್ಸರ್ನ ಹೊಡೆಯುವಂತ ಬ್ಯಾಟ್ಸ್ಮನ್ ಕೂಡ ಹೌದು. ಎಲ್ಲ ಕಡೆ T20 ಲೀಗ್ನ ಕೂಡ ಆಡ್ತಾರೆ, ಒಂದು ಒಳ್ಳೆ ಹೆಸರು ಕೂಡ ಮಾಡಿದ್ದಾರೆ. rcb ತಂಡಕ್ಕೆ ಲಾಸ್ಟ್ ಸಲ ಪಿಕ್ ಆಗಿದ್ರು, ಆದ್ರೆ ಇವ್ರಿಗೆ ಇಂಜುರಿ ಆಗಿತ್ತು. ಈ ಸಲ ತಂಡದಲ್ಲಿ ಇದ್ದಾರೆ, ಆದ್ರೆ rcb ತಂಡನೇ ಇವ್ರನ್ನ ಯೂಸ್ ಮಾಡ್ಕೋತಿಲ್ಲ ಅಂತ ಹೇಳ್ಬೋದು. ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ ಒಬ್ಬ ಇಂಡಿಯನ್ ಬಾಲರ್ನ ಆಡಿಸಿ, ಒಬ್ಬ ಫಾರಿನರ್ ಸ್ಲಾಟ್ ಅಲ್ಲಿ will Jack ಅವ್ರನ್ನ ಆಡಿಸಿದ್ರೆ ನಮ್ಮ rcb ತಂಡ ಇನ್ನೂ ಬಲಿಷ್ಠವಾಗುತ್ತೆ ಅಂತಾನೆ ಹೇಳ್ಬೋದು. ಅಪಾಯಕಾರಿಯಾದ ಅಂತ ಆಟಗಾರ ಆಗಿರೋದ್ರಿಂದ ನಮ್ಮ will Jack ಅವ್ರನ್ನ ಹೇಗ್ ಬೇಕಾದ್ರೂ ನಮ್ಮ rcb ತಂಡ ಯೂಸ್ ಮಾಡ್ಕೋಬಹುದು. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಇವರು ಪಕ್ಕಾ ಸೆಟ್ ಆಗ್ತಾರೆ ಗುರು. ನಿಮ್ಮ ಪ್ರಕಾರ ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು ಅಂತ ಇವಾಗಲೇ ಕಮೆಂಟ್ ಮಾಡಿ. ಗೈಸ್, ipl 2024 ಮುಂದಿನ ಪಂದ್ಯ, rcb ಮುಂದಿನ ಪಂದ್ಯ 29ನೇ ತಾರೀಕು ಶುಕ್ರವಾರ ನಡೀತಾ ಇದೆ. ನಮ್ಮ rcb ತಂಡ ಈ ಒಂದು ಮ್ಯಾಚ್ನ ಗೆಲ್ಲಬೇಕಾದ್ರೆ will Jack ಅವ್ರನ್ನ ಆಡಿಸ್ಲೇಬೇಕು, ಇಲ್ಲಾಂದ್ರೆ ಲೋಕಿ ಫರ್ಗರ್ಸನ್ ಅವರನ್ನ ಆಡಿಸ್ಬೇಕಾಗತ್ತೆ. ಆಗ ನಮ್ಮ rcb ತಂಡ ಗೆಲ್ಲುತ್ತೆ, ಇಲ್ಲಾಂದ್ರೆ ಕಷ್ಟ ಅಂತಾನೆ ಹೇಳ್ಬೋದು. ಗೈಸ್, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.